ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಯಲ್ಲಿ ನಾವು ಇನ್ಪುಟ್ ಡಿವೈಸನ್ನು ನೋಡೋಣ, ಆಗಮನಾಂಗ. ನೋಡ್ರಲ್ಲಿ, ನಾವು ಮಾಹಿತಿ ಮತ್ತು ತಂತ್ರಜ್ಞಾನದಲ್ಲಿ ಇದು ಎರಡನೇ ಒಂದು ಅಧ್ಯಾಯವಾಗಿರುತ್ತೆ. ನೋಡ್ರಲ್ಲಿ, ಆಗಮನಾಂಗ ಅಂದರೆ ಏನು? ಗಣಕಯಂತ್ರಗಳಿಗೆ ಕಚ್ಚಾ ದತ್ತಾಂಶಗಳನ್ನು ನೀಡಲು ಒಂದು ಬಳಸುವ ಸಾಧನಗಳಿಗೆ ನಾವು ಆಗಮನಾಂಗ ಅಂತ ಕರಿತೀವಿ. ಕಚ್ಚಾ ದತ್ತಾಂಶಗಳು ಯಾವುವು? ಬೆರಳಚ್ಚು ಅಂತ, ಕೀಬೋರ್ಡ್ ಅಂತ ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ಮೌಸನ್ನು ನೋಡ್ತೀವಿ. ಅದೇ ರೀತಿ ಸ್ಕ್ಯಾನರನ್ನು ನೋಡ್ತೀವಿ. ಕ್ಯಾಮ್ರಾ ಆಗಿರ್ಬೋದು, ಲೈಟ್ ಪೆನ್ ಆಗಿರ್ಬೋದು. ಈ ರೀತಿ ನಾವು ಆಗಮನಾಂಗಗಳನ್ನು ನೋಡ್ತೀವಿ. ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡ್ರಲ್ಲಿ, ಮೊದಲೇದೊಂದು ನೋಡೋಣ, ಯಾವುದು? ಕೀಬೋರ್ಡನ್ನು. ಇದಕ್ಕೆ ನಾವು ಕೀಲಿಮಣಿ ಅಂತ ಕರಿತೀವಿ ಅಥವಾ ಬೆರಳಚ್ಚು ಫಲಕ ಅಂತ ಕರಿತೀವಿ. ಕೀಬೋರ್ಡ್ಗೆ ಏನಂತ ಕರಿತೀವಿ ನಾವು ಕನ್ನಡದಲ್ಲಿ? ಕೀಲಿಮಣಿ ಅಥವಾ ಬೆರಳಚ್ಚು ಫಲಕ. ಇಲ್ಲಿ ನೋಡ್ಬೋದು ಇದನ್ನು. ಕೀಲಿಮಣೆ ವಿನ್ಯಾಸವನ್ನು ಆಗಸ್ಟ್ ಡೋರಕ್ರವರು ಎನ್ನುವರು ನೀಡಿದರು. ಈ ಒಂದು ಕೀಲಿಮಣಿ ಅನ್ನುವಂಥ ವಿನ್ಯಾಸವನ್ನು ಯಾರು ನೀಡ್ತಾರೆ? ಆಗಸ್ಟ್ ಡೋರಕ್ರವರು ಈ ಒಂದು ವಿನ್ಯಾಸವನ್ನು ನೀಡ್ತಾರೆ. ನೆಕ್ಸ್ಟ್ ಏನಿದೆ, ಇದರಲ್ಲಿ 102ರಿಂದ 120ರವರೆಗೆ ಕೀಲಿಗಳು ಇರುತ್ತವೆ. ಈ ಒಂದು ಕೀಬೋರ್ಡ್ನಲ್ಲಿ ಎಷ್ಟು ಒಂದು ಕೀಗಳು ಇರ್ತವೆ? 102ರಿಂದ 120ರವರೆಗೆ ಕೀಗಳು ಇರುತ್ತವೆ. ನೆಕ್ಸ್ಟ್ ಪಾಯಿಂಟ್ ನೋಡ್ರಿ, ಕೀಲಿ ಮನೆ ಒಳಗೊಂಡಿರುವ ಒಂದು ವಿವಿಧ ಒಂದು ಕೀಲಿಗಳನ್ನು ನೋಡ್ಬೋದು. ವಿವಿಧ ರೀತಿಯ ಒಂದು ಕೀಲಿಗಳನ್ನು ಹೇಳ್ತಾರೆ. ನೋಡ್ರಲ್ಲಿ, ಒಂದು ಅಕ್ಷರ ಕೀಲಿ ಆಗಿರ್ಬೋದು, ಅಲ್ಫಾಬೆಟ್ಸ್ ಕೀಸ್ ಅಂತ ಕರಿತೀವಿ. ಸಂಖ್ಯಾ ಕೀಲಿ ಅಂತ ನೋಡ್ತೀವಿ, ನ್ಯೂಮೆರಿಕಲ್ ಕೀಸ್. ಒಂದು ಕ್ರಿಯಾ ಕೀಲಿಗಳನ್ನು ನೋಡ್ಬೋದು, ಫಂಕ್ಷನಲ್ ಕೀಸ್ ಅಂತ ನೋಡ್ತೀವಿ. ಕ್ರಿಯಾ ಒಂದು ಕೀಲಿಗಳಿಗೆ ಏನಂತ ಕರಿತೀವಿ ಇಂಗ್ಲೀಷ್ನಲ್ಲಿ? ಫಂಕ್ಷನಲ್ ಕೀಸ್ ಅಂತ ಕರಿತೀವಿ. ನಿಯಂತ್ರಣ ಒಂದು ಕೀಲಿಗಳನ್ನು ನೋಡ್ಬೋದು, ಕಂಟ್ರೋಲ್ ಕೀಸ್ ಅಂತ. ಒಂದು ದಿಶಾ ರೇಖೆಗಳನ್ನು ನೋಡ್ಬೋದು, ಎರೋ ಕೀಸ್ ಅಂತ ಕರಿತೀವಿ. ಈ ರೀತಿ ನಾವು ಕೀಗಳನ್ನು ನೋಡ್ತೀವಿ. ಇನ್ನು ನೆಕ್ಸ್ಟ್ ನೋಡ್ರಿ, ಗಣಕಯಂತ್ರಗಳಿಗೆ ಸಾಮಾನ್ಯವಾಗಿ ಅಕ್ಷರ ರೂಪದ ಒಂದು ಮಾಹಿತಿ ನೀಡಲು ಬಳಸುವ ಒಂದು ಆಗಮನಾಂಗ ಒಂದು ಇದಾಗಿರುವಂಥದ್ದು. ಇದು ಯಾವ ಒಂದು ಸಾಧನ ಆಗಿದೆ? ಆಗಮನಾಂಗ ಸಾಧನ ಯಾವುದು ಅಂದರೆ ಒಂದು ಕೀಬೋರ್ಡ್ ಅಂತ ನೋಡ್ಬೋದು. ನೆಕ್ಸ್ಟ್ ಏನಿದೆ, ಗಣಕಯಂತ್ರದ ಒಂದು ಕೀಲಿಮಣಿಯು ಟೈಪ್ ರೈಟಿಂಗ್ ಯಂತ್ರದ ಒಂದು ವಿನ್ಯಾಸವನ್ನು ಬಳಸುವುದು. ಯಾವ ಒಂದು ರೀತಿಯ ಒಂದು ಯಂತ್ರವನ್ನು ಬಳಸಬಹುದು? ಟೈಪ್ ರೈಟಿಂಗ್ ಒಂದು ಯಂತ್ರವನ್ನು ಬಳಸುವಂಥದ್ದು ಇದು ಕೀಬೋರ್ಡ್ ಆಗಿರುವಂಥದ್ದು. ನೆಕ್ಸ್ಟ್ ನೋಡ್ರಿ, ಮೌಸನ್ನು ನೋಡ್ರಿ. ಮೌಸ್ಗೆ ನಾವು ಕನ್ನಡದಲ್ಲಿ ಮೂಷಕ ಅಂತ ಕರಿತೀವಿ. ಈ ಮೌಸ್ ಅನ್ನುವಂಥ ಒಂದು ಶಬ್ದಕ್ಕೆ ನಾವು ಒಂದೊಂದಾಗಿ ನೋಡೋದನ್ನ. ಎಂ ಅಂದ್ರೆ ಏನು? ಮೆಕ್ಯಾನಿಕಲಿ.
ಆಪರೇಟರ್, ಓ ಅಂದರೆ ಏನು? ಆಪರೇಟರ್, you ಅಂದರೆ ಯೂಸರ್, ಎಸ್ ಅಂದರೆ ಸರ್ಚ್ ಇಂಜಿನ್. ಇದು ಮೌಸ್ ಆಗಿರುವಂಥದ್ದು. Mechanically operated user search engine ಅಂತ ನಾವು ಮೌಸ್ಗೆ ಕರಿತೀವಿ ಮೂಷಕವನ್ನು. ನೋಡ್ರಲ್ಲಿ, ಒಂದೊಂದಾಗಿ ನೋಡ್ರಿ. ಇಲ್ಲಿ ಗಣಕಯಂತ್ರಗಳಿಗೆ ಸಾಮಾನ್ಯವಾಗಿ ನಿರ್ದೇಶನಗಳನ್ನು ನೀಡಲು ಬಳಸುವ ಒಂದು ಕೀಲಿಮಣಿಗೆ ಪರ್ಯಾಯವಾದ ಒಂದು ಆಗಮನಾಂಗ ಇದಾಗಿರುವಂಥದ್ದು. ಯಾವುದು? ಒಂದು ಗಣಕಯಂತ್ರವನ್ನು ನಿರ್ದೇಶನಗಳನ್ನು ನೀಡಲು ಒಂದು ಕೀಲಿಮಣಿ ಆಗಿರುವಂಥದ್ದು. ನೆಕ್ಸ್ಟ್ ನೋಡ್ರಿ, ಗಣಕಯಂತ್ರದ ಒಂದು ಕೀಲಿಮಣಿಗಿಂತ ಕಡಿಮೆ ಅವಧಿಯಲ್ಲಿ ನಿರ್ದೇಶನಗಳನ್ನು ಕೊಡಬಲ್ಲದು. ಅಂದರೆ ಸ್ಪೀಡಾಗಿ ವರ್ಕ್ ಆಗಿ ಬರುವಂಥದ್ದು ಯಾವುದು? ಮೌಸ್ ಆಗಿರುವಂಥದ್ದು. ಇನ್ನು ಇದನ್ನು ಡೊಗ್ಲಾಸ್ ಸಿ ಎಂಜರ್ಬಾಟ್ರವರು ಇದನ್ನು ಆವಿಷ್ಕರಿಸ್ತಾರೆ. ಯಾರು ಇದನ್ನು ಆವಿಷ್ಕರಿಸ್ತಾರೆ ಮೌಸನ್ನು? ಡೊಗ್ಲಾಸ್ ಸಿ ಎಂಜರ್ಬಾಟ್ರವರು. ನೆಕ್ಸ್ಟ್ ಏನಿದೆ? GUI ಅನ್ನ ನಂತರ ಒಂದು ಹೆಚ್ಚು ಪ್ರಚಾರವನ್ನು ಪಡೆಯಿತು. ಈ ಮೌಸ್ಗಿಂತ ಮೊದಲು ಯಾವುದಿತ್ತು? GUI ಅನ್ನ ಇತ್ತು. ನಂತರ ಏನಿದೆ? ಸಾಮಾನ್ಯವಾಗಿ ಇದರಲ್ಲಿ ಎರಡು ಅಥವಾ ಮೂರು ಬಟನ್ಗಳನ್ನು ಇರುತ್ತವೆ. ಇಲ್ಲಿ ಮೌಸ್ನಲ್ಲಿ ಎಷ್ಟು ಒಂದು ಬಟನ್ಗಳನ್ನು ಒಳಗೊಂಡಿರುವಂಥದ್ದು? ಎರಡರಿಂದ ಅಥವಾ ಮೂರು ಬಟನ್ಗಳನ್ನು ಒಳಗೊಂಡಿರುವಂಥದ್ದು. ಅದೇ ರೀತಿ ಎಡ ಬಟನ್ನಲ್ಲಿ ಲೆಫ್ಟ್ ಬಟನ್ ಅಂತ ಕರಿತೀವಿ. ಅಲ್ಲಿ ನೋಡ್ಬೋದು, ಅಕ್ಷರ ಅಥವಾ ಫೈಲ್ಗಳನ್ನು ಆಯ್ಕೆ ಮಾಡಲು ಒಂದು ಬಳಸುವುದಕ್ಕೆ ಏನಂತ ಕರಿತೀವಿ ನಾವು? ಎಡ ಬಟನ್ ಅನ್ನು ನೋಡ್ತೀವಿ. ನೆಕ್ಸ್ಟ್ ನೋಡ್ಬೋದು, ಬಲ ಬಟನ್ ಅನ್ನು ನಾವು ಎದಕ್ಕೆ ಯೂಸ್ ಮಾಡ್ಕೋತೀವಿ ಅಂದರೆ ಫೈಲ್ಗಳನ್ನು ಪ್ರಾಪರ್ಟೀಸ್ಗಳನ್ನು ತಿಳಿಯಲು ಒಂದು ಬಳಸುವುದು. ಫೈಲ್ನ ಒಂದು ಪ್ರಾಪರ್ಟೀಸ್ಗಳನ್ನು ತಿಳಿಯೋಕೆ ಯಾವ ಬಟನನ್ನು ಬಳಸ್ತೀವಿ? ರೈಟ್ ಬಟನನ್ನು, ಬಲ ಬಟನನ್ನು ನೋಡ್ತೀವಿ. ಅದೇ ರೀತಿ ಸ್ಕ್ರಾಲ್ ಬಟನನ್ನು ನೋಡ್ಬೋದು. ಸ್ಕ್ರಾಲ್ ಬಟನನ್ನು ಪುಟದಲ್ಲಿ ಎಡ ಅಥವಾ ಬಲಕ್ಕೆ ಅಥವಾ ಮೇಲೆ ಮತ್ತು ಕೆಳಗೆ ಚಲಿಸಲು ಒಂದು ಬಳಸುವ ಒಂದು ಬಟನ್ಗೆ ಅಂತ ಕರಿತೀವಿ ನಾವು? ಸ್ಕ್ರಾಲ್ ಬಟನ್ ಅಂತ ಕರಿತೀವಿ. ಈ ಸ್ಕ್ರಾಲ್ ಬಟನನ್ನು ಇಲ್ಲಿ ಇದೆ ನೋಡ್ರಿ ಇಲ್ಲಿ. ಇದು ಸ್ಕ್ರಾಲ್ ಬಟನ್ ಆಗಿರುವಂಥದ್ದು. ನೆಕ್ಸ್ಟ್ ನೋಡ್ಬೋದು, ಮೂಷಕದ ಒಂದು ಇತರೆ ರೂಪಗಳನ್ನು ನೋಡ್ಬೋದು. ಇಲ್ಲಿ ಮೊದಲೇ ಒಂದು ಪಾಯಿಂಟ್ ನೋಡ್ರಲ್ಲಿ, ರೂಪಗಳು. ಟ್ರ್ಯಾಕ್ ಬಾಲನ್ನು ನೋಡ್ರಿ. ಇದು ತಲೆ ಕೆಳಕಾದ ಒಂದು ಮೂಷಕ. ಇದರಲ್ಲಿ ಕೈಯಿಂದಲೇ ಗೋಲಿಯನ್ನು ತಿರುಗಿಸಬೇಕಾಗುತ್ತದೆ. ಯಾವುದು? ಒಂದು ತಲೆ ಕೆಳಗಾದ ಒಂದು ಮೂಷಕವಾಗಿರುವಂಥದ್ದು ಒಂದು ಟ್ರ್ಯಾಕ್ ಬಾಲನ್ನು. ಇನ್ನು ಸ್ಪರ್ಶ ಫಲಕವನ್ನು ನೋಡ್ರಿ. ಲ್ಯಾಪ್ಟಾಪ್ ಗಣಕಯಂತ್ರಗಳಲ್ಲಿ ಬಳಸುವ ಒಂದು ಈ ಫಲಕದ ಮೇಲೆ ಬೆರಳಾಡಿಸುವುದರಿಂದ ಮತ್ತು ಗುಂಡಿ ಒತ್ತುವುದರಿಂದ ನಿರ್ದೇಶನ ನೀಡಬಹುದಾಗಿದೆ. ಯಾವುದು? ಸ್ಪರ್ಶ ಫಲಕವನ್ನು. ನೆಕ್ಸ್ಟ್ ನೋಡ್ರಿ, ಜಾಯ್ಸ್ಟಿಕ್ ಅನ್ನು ನೋಡ್ಬೋದು. ಜಾಯ್ಸ್ಟಿಕ್ ಅಂದರೆ ವಾಹನಗಳ ಒಂದು ಗೇರಿನಂತಿರುವ ಇದು ಒಂದು ಆಟದ ಒಂದು ಸಾಧನವಾಗಿದೆ. ಜಾಯ್ಸ್ಟಿಕ್ ಏನಾಗಿದೆ? ಒಂದು ವಾಹನಗಳ ಒಂದು ಗೇರಿನಂತೆ ಒಂದು ಆಟದ ಒಂದು ಸಾಧನವಾಗಿರುವಂಥದ್ದು. ಅದೇ ರೀತಿ ಇಲ್ಲಿ ಮೈಕ್ರೋಫೋನ್ ನೋಡ್ಬೋದು, ಧ್ವನಿ ಗ್ರಾಹಕವನ್ನು. ಧ್ವನಿ ರೂಪದ ಮಾಹಿತಿಯನ್ನು ಗಣಕಯಂತ್ರಗಳಿಗೆ ನೀಡಲು ಬಳಸುವ ಒಂದು ಆಗಮನಾಂಗ ಸಾಧನವಾಗಿರುವಂಥದ್ದು. ಮೈಕನ್ನು ನೋಡ್ತೀವಲ್ಲ ನಾವು ಇಲ್ಲಿ, ಸೌಂಡ್ ಹಚ್ಚುವಾಗ ಯಾವುದೇ ಒಂದು ಸಿನಿಮಾ ಕಾರ್ಯಕ್ರಮದಲ್ಲಿ ಮೈಕನ್ನು ನೋಡಿಸ್ತೀವಿ. ಅದೇ ರೀತಿ ನಾವು ಇಲ್ಲಿ ಒಂದು ಮೌಸನ್ನು ನೋಡ್ಬೋದು ಮತ್ತು ಮೈಕ್ರೋಫೋನನ್ನು ನೋಡ್ಬೋದು, ಧ್ವನಿ ಗ್ರಾಹಕವನ್ನು.
ನೆಕ್ಸ್ಟ್ ನೋಡ್ಬೋದು, ದೃಷ್ಟಿ ವಿಚ್ಛೇದಕ ಅಥವಾ ಅವಲೋಕನ ಗ್ರಾಹಕ ಅಂತ ಕರಿತೀವಿ ಸ್ಕ್ಯಾನರನ್ನು. ಈ ಮೊದಲೇ ಒಂದು ಪಾಯಿಂಟ್ ನೋಡ್ರಲ್ಲಿ. ಮೊದಲೇ ಪಾಯಿಂಟ್ ಏನಿದೆ, ಗಣಕಯಂತ್ರಗಳಿಗೆ ಸಾಮಾನ್ಯವಾಗಿ ಆಕೃತಿ ರೂಪದ ಒಂದು ಮಾಹಿತಿಯನ್ನು ನೀಡಲು ಬಳಸುವ ಒಂದು ಆಗಮನಾಂಗ ಸಾಧನವಾಗಿದೆ. ಯಾವುದು? ಸ್ಕ್ಯಾನರ್ ಅನ್ನು. ಇವುಗಳ ಒಂದು ದಕ್ಷತೆಯನ್ನು ಗಳಲ್ಲಿ ಅಳೆಯಲು ಮಾಡಲಾಗುತ್ತದೆ ಇದನ್ನು. ಇನ್ನು ನೆಕ್ಸ್ಟ್ ಏನಿದೆ, ದೃಷ್ಟಿ ವಿಚ್ಛೇದಕ ಅಥವಾ ಅವಲೋಕನ ಗ್ರಾಹಕದ ಒಂದು ವಿವಿಧ ಒಂದು ಪ್ರಕಾರಗಳನ್ನು ನೋಡ್ಬೋದು. ಮೊದಲೇ ಒಂದು ಪ್ರಕಾರ ನೋಡ್ರಿ, ದೃಷ್ಟಿ ಲಿಪಿತ ಒಂದು ಲಿಪಿ ವಾಚಕವನ್ನು ನೋಡ್ಬೋದು, OCR ಅಂತ ಕರಿತೀವಿ, ಆಪ್ಟಿಕಲ್ ಕ್ಯಾರೆಕ್ಟರ್ ರೀಡರ್ ಅಂತ ಕರಿತೀವಿ. ಮುದ್ರಿತ ಒಂದು ಪಠ್ಯ ಗ್ರಹಿಸಲು ಒಂದು ಬಳಸಲಾಗುತ್ತದೆ. ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್ ಒಂದು ಪ್ರಕಾರವನ್ನು ನೋಡ್ಬೋದು, ದೃಷ್ಟಿ ಸಂಜ್ಞಾವಾಚಕವನ್ನು ನೋಡ್ಬೋದು, OMR ಅನ್ನು ಆಪ್ಟಿಕಲ್ ಮಾರ್ಕ್ ರೀಡರ್ ಅಂತ ಕರಿತೀವಿ. ಸ್ಪರ್ಧಾತ್ಮಕ ಒಂದು ಪರೀಕ್ಷೆಯ ಮೌಲ್ಯಮಾಪದಂತಹ ಕಾರ್ಯಗಳಲ್ಲಿ ಒಂದು ಮುದ್ರಿತ ಸಂಜ್ಞೆಗಳನ್ನು ಗ್ರಹಿಸಲು ಏನು ಮಾಡ್ತಾರೆ, ಈ ಒಂದು ದೃಷ್ಟಿ ಸಂಜ್ಞಾವಾಚಕವನ್ನು ಬಳಸ್ತಾರೆ. ನೆಕ್ಸ್ಟ್ ಪಾಯಿಂಟ್ ಅನ್ನು ನೋಡ್ಬೋದು, ಕಾಂತೀಯ ಒಂದು ಶಾಹಿ ಸಂಜ್ಞಾ ಒಂದು ವಾಚಕವನ್ನು ನೋಡ್ಬೋದು, MICR ಅಂತ, ಮ್ಯಾಗ್ನೆಟಿಕ್ ಇಂಕ್ ಕ್ಯಾರೆಕ್ಟರ್ ರೀಡರ್ ಅಂತ ಕರಿತೀವಿ. ಬ್ಯಾಂಕುಗಳಲ್ಲಿ ಅಥವಾ DD ಒಂದು ಚೆಕ್ಗಳಲ್ಲಿ ಸುರಕ್ಷತಾ ಒಂದು ದೃಷ್ಟಿಯಿಂದ ಬಳಸಲಾಗುವಂಥ ಯಾವುದು? ಕಾಂತೀಯ ಒಂದು ಶಾಹಿ ಸಂಜ್ಞಾ ಒಂದು ವಾಚಕವನ್ನು ಬಳಸ್ತಾರೆ. ನೆಕ್ಸ್ಟ್ ನೋಡ್ಬೋದು, ಬಿಂಬಗ್ರಾಹಕ ಅಂತ ಕರಿತೀವಿ. ಬಿಂಬಗ್ರಾಹಕಕ್ಕೆ ನಾವು ಕ್ಯಾಮ್ರಾ ಅಂತ ನೋಡ್ಬೋದು. ಇಲ್ಲಿ ಕ್ಯಾಮ್ರಾವನ್ನು ಸ್ಥಿರ ದೃಶ್ಯಗಳನ್ನು ಸೆರೆ ಹಿಡಿಯಲು ಬಳಸುವ ಒಂದು ಆಗಮನಾಂಗ ಸಾಧನವಾಗಿರುವಂಥದ್ದು ಯಾವುದು? ಕ್ಯಾಮ್ರಾ. ಕ್ಯಾಮ್ರಾವು ಯಾವುದು? ಸ್ಥಿರ ಒಂದು ದೃಶ್ಯಗಳನ್ನು, ಫೋಟೋಗಳನ್ನು ಹೊಡೆದುಕೊಳ್ಳಲು ಏನು ಮಾಡ್ತೀರಿ? ಈ ಕ್ಯಾಮ್ರಾವನ್ನು ಬಳಸ್ತೀರಿ. ಒಂದು ನೆಕ್ಸ್ಟ್ ಪಾಯಿಂಟ್ ಏನಿದೆ, ಇವುಗಳ ಒಂದು ದಕ್ಷತೆಯನ್ನು MP ಅಥವಾ ಮೆಗಾ ಪಿಕ್ಸೆಲ್ ಅಂತ ಕರಿತೀವಿ. MPಗೆ ಏನಂತಂದು ಕರಿತೀವಿ? ಇಲ್ಲಿ ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ಬೋದು, MP ಅಂತಂದು ಏನು ಕೇಳ್ಬೋದು, MP ವಿಸ್ತೃತ ರೂಪವನ್ನು ಕೇಳ್ಬೋದು. MP ಅಂದರೆ ಮೆಗಾ ಪಿಕ್ಸೆಲ್ ಅಂತ ಕರಿತೀವಿ. ಇದನ್ನು ಒಂದು ಕ್ಯಾಮ್ರಾಗಳನ್ನು ಒಂದು MPಗಳಲ್ಲಿ ಒಂದು ಅಳತೆ ಮಾಡಲಾಗುತ್ತದೆ. ಅದೇ ರೀತಿ ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ಏನಿದೆ, ಬಿಂಬಗ್ರಾಹಕದ ಒಂದು ವಿವಿಧ ಪ್ರಕಾರಗಳನ್ನು ನೋಡ್ಬೋದು. ವಿವಿಧ ಪ್ರಕಾರಗಳು ಯಾವುವು? ಒಂದು ವೆಬ್ ಕ್ಯಾಮ್ರಾ ಆಗಿರ್ಬೋದು, ಡಿಜಿಟಲ್ ಕ್ಯಾಮ್ರಾ ಆಗಿರ್ಬೋದು, CCTV ಆಗಿರ್ಬೋದು. ಈ ರೀತಿ ಒಂದು ಒಂದು ಪ್ರಕಾರಗಳನ್ನು ನೋಡ್ತೀವಿ. ಒಂದೊಂದಾಗಿ ನೋಡೋಣ. ವೆಬ್ ಕ್ಯಾಮ್ರಾವನ್ನು ಅಂತರ್ಜಾಲದ ಒಂದು ವಿವಿಧ ಕಾರ್ಯಗಳಿಗೆ ಬಳಸಲಾಗುತ್ತದೆ. ಒಂದು ವೆಬ್ ಕ್ಯಾಮ್ರಾವನ್ನು ಎದಕ್ಕೆ ಬಳಸ್ತೀವಿ ನಾವು? ಅಂತರ್ಜಾಲಗಳ ಒಂದು ಕಾರ್ಯಗಳಿಗೆ ಬಳಸುವಂಥದ್ದು. ಡಿಜಿಟಲ್ ಕ್ಯಾಮ್ರಾವನ್ನು ನೋಡ್ಬೋದು. ಡಿಜಿಟಲ್ ಕ್ಯಾಮ್ರಾಕ್ಕೆ ನಾವು ಸ್ಥಿರ ಮತ್ತು ಚಲನಾತ್ಮಕ ದೃಶ್ಯಗಳನ್ನು ಸೆರೆ ಹಿಡಿಯಲು ಇದು ಬಳಸಲಾಗುವಂಥದ್ದು. CC ಕ್ಯಾಮ್ರಾಗೆ ನಾವು ಅಂದರೆ ಡಿಜಿಟಲ್ ಕ್ಯಾಮ್ರಾ ಅಂತ ನೋಡ್ಬೋದು. ಅದೇ ರೀತಿ CCTVಯನ್ನು ನೋಡ್ಬೋದು. ಇಲ್ಲಿ CCTVಗೆ ನಾವು ವಿಸ್ತೃತ ರೂಪ ನೋಡ್ರಿ, ಕ್ಲೋಸ್ಡ್ ಸರ್ಕ್ಯೂಟ್ ಟೆಲಿವಿಷನ್ ಕ್ಯಾಮ್ರಾ ಅಂತ ನೋಡ್ತೀವಿ. ಸುರಕ್ಷತೆಯ ಒಂದು ದೃಷ್ಟಿಯಿಂದ ಬಳಸುವ ಒಂದು ಗೌಪ್ಯ ಕ್ಯಾಮ್ರಾ ಆಗಿರುವಂಥದ್ದು. ಈ ರೀತಿ ನಾವು ಕ್ಯಾಮ್ರಾವನ್ನು ನೋಡ್ತೀವಿ, ಬಿಂಬಗ್ರಾಹಕವನ್ನು. ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು. ನೆಕ್ಸ್ಟ್ ಪಾಯಿಂಟ್ ಯಾವುದು? ಒಂದು ಕಿರಣ ಲೇಖಿ ಅಂತ ನೋಡ್ತೀವಿ, ಲೈಟ್ ಪೆನ್ ಅಂತ. ಈ ಲೈಟ್ ಪೆನ್ನನ್ನು ನಾವು ಮೊಬೈಲ್ ವರ್ಕ್ ಮಾಡಲಿಕ್ಕೆ ಬಳಸ್ತೀವಿ. ಅದೇ ರೀತಿ ಈ ಒಂದು ಇಲ್ಲಿ ನೋಡ್ರಲ್ಲಿ, ಗಣಕಯಂತ್ರದ ಒಂದು ಪರದೆಯ ಮೇಲೆ ನೇರವಾಗಿ ಬರೆಯಲು ಒಂದು ಕಾಂತೀಯ ಒಂದು ಆಗಮನ ಅಂಗ ಆಗಿರುವಂಥದ್ದು. ಒಂದು ಒಂದು ಪರದೆಯ ಒಂದು ಗಣಕಯಂತ್ರದ ಒಂದು ಪರದೆಯ ಮೇಲೆ ಬರೆಯುವಂಥ ಒಂದು ಲೈಟ್ ಪೆನ್ ಆಗಿರುವಂಥ ಕಿರಣ ಲೇಖಿ ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಇನ್ನು ನೆಕ್ಸ್ಟ್ ಏನಿದೆ, ಕೇಂದ್ರೀಯ ಒಂದು ಸಂಸ್ಕರಣಾಂಗವನ್ನು ನೋಡ್ಬೋದು, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅನ್ನು ನೋಡ್ಬೋದು. ಇಲ್ಲಿ ಮೊದಲೇ ಒಂದು ಪಾಯಿಂಟ್ ಏನಿದೆ, ಕೇಂದ್ರೀಯ ಒಂದು ಸಂಸ್ಕರಣಾಂಗದಲ್ಲಿ ಇದು ಗಣಕಯಂತ್ರದ ಒಂದು ಅತ್ಯಂತ ಪ್ರಮುಖ ಭಾಗವಾಗಿದ್ದು ಸಂಸ್ಕಾರಕ ಪ್ರೊಸೆಸರನ್ನು ಒಳಗೊಂಡಿರುವಂಥದ್ದು. ಸಂಸ್ಕಾರಕ ಏನು ಒಳಗೊಂಡಿದೆ? ಗಣಕಯಂತ್ರದಲ್ಲಿ ಒಂದು ಪ್ರೊಸೆಸರನ್ನು ಒಳಗೊಂಡಿರುವಂಥದ್ದು. ಇದು ಗಣಕಯಂತ್ರದ ಒಂದು ಮೆದುಳು ಅಂತ ಕರಿತೀವಿ. ಗಣಕಯಂತ್ರದ ಒಂದು ಮೆದುಳು CPU ಅಂತ ಕರಿತೀವಿ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಕರಿತೀವಿ. ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಆಗಬೇಕಾಗಿತ್ತು ಇದು. ಇದು ಜಿ ಆಗಿದೆ, ಯೂನಿಂಗ್ ಆಗಿದೆ. ಇದು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಕರಿತೀವಿ ನಾವು. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಬ್ರೈನ್ ಆಫ್ the computer, ಗಣಕಯಂತ್ರದ ಒಂದು ಹೃದಯ, ಹಾರ್ಟ್ ಆಫ್ the computer ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ಬೋದು, ಒಂದು ಕೇಂದ್ರೀಯ ಒಂದು ಸಂಸ್ಕರಣಾಂಗದ ಒಂದು ಪ್ರಮುಖ ಘಟಕಗಳನ್ನು ನೋಡ್ಬೋದು. ಒಂದು ನಿಯಂತ್ರಣ ಒಂದು ಘಟಕ ಆಗಿರ್ಬೋದು. ನೆಕ್ಸ್ಟ್ ನೋಡ್ಬೋದು, ಅಂಕಗಣಿತ ಮತ್ತು ತಾರ್ಕಿಕ ಒಂದು ಘಟಕ ಆಗಿರ್ಬೋದು, ಸ್ಮರಣಾಂಗ ಒಂದು ಘಟಕ ಆಗಿರುವಂಥದ್ದು. ಈ ರೀತಿ ಒಂದು ಘಟಕಗಳನ್ನು ನೋಡೋಣ. ಒಂದೇ ಘಟಕ ಏನಿದೆ, ನಿಯಂತ್ರಣ ಒಂದು ಘಟಕ. ನಿಯಂತ್ರಣ ಒಂದು ಘಟಕವನ್ನು ನಾವು ಕಂಟ್ರೋಲ್ ಯೂನಿಟ್ ಅಂತ ಕರಿತೀವಿ. ಗಣಕಯಂತ್ರದ ಒಂದು ಎಲ್ಲ ಕಾರ್ಯಗಳನ್ನು ನಿರ್ವಹಿಸುತ್ತದೆ. ಯಾವುದು? ನಿಯಂತ್ರಣ ಘಟಕ ಏನು ಮಾಡುತ್ತೆ? ಗಣಕಯಂತ್ರದ ಎಲ್ಲ ಕಾರ್ಯಗಳನ್ನು ನಿರ್ವಹಿಸುವಂಥದ್ದು. ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು, ಅಂಕಗಣಿತ ಮತ್ತು ತಾರ್ಕಿಕ ಘಟಕವನ್ನು ನೋಡ್ಬೋದು. ಅರ್ಥಮೆಟಿಕ್ ಆ್ಯಂಡ್ ಲಾಜಿಕ್ ಯೂನಿಟ್ ಅಂತ ಕರಿತೀವಿ. ಗಣಕಯಂತ್ರಗಳಲ್ಲಿ ಲೆಕ್ಕಗಳನ್ನು ಮಾಡುವುದು ಮತ್ತು ತಾರ್ಕಿಕ ನಿರ್ಧಾರಗಳನ್ನು ಕೈಗೊಳ್ಳುವುದಕ್ಕೆ ನಾವು ಇದನ್ನು ಒಂದು ತಾರ್ಕಿಕ ಘಟಕವನ್ನು ಬಳಸ್ತೀವಿ. ಇಲ್ಲಿ ನೋಡ್ಬೋದು, ಗಣಕಯಂತ್ರದ ಒಂದು ಲೆಕ್ಕಾಚಾರದ ಒಂದು ತಲೆಯಾಗಿರುವಂಥದ್ದು ಯಾವುದು? Calculating brain of the computer ಅಂತ ನೋಡ್ತೀವಿ. ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು, ಇಲ್ಲಿ ಘಟಕವನ್ನು ಸ್ಮರಣಾಂಗ ಒಂದು ಘಟಕವನ್ನು ನೋಡ್ಬೋದು, ಮೆಮೊರಿ ಯೂನಿಟ್ ಅಂತ ಕರಿತೀವಿ. ಗಣಕಯಂತ್ರದ ಒಂದು ಮುಖ್ಯ ಭಾಗವಾಗಿದ್ದು ಕಚ್ಚಾ ದತ್ತಾಂಶ ಆಗಿರ್ಬೋದು, ದತ್ತಾಂಶ ಸಂಸ್ಕರಿಸಿದ ಮಾಹಿತಿ ಮತ್ತು ಫಲಿತಾಂಶಗಳನ್ನು ಸ್ಮರಣೆಯಲ್ಲಿ ಇಟ್ಟುಕೊಳ್ಳುವುದು. ಈ ರೀತಿ ನಾವು ಒಂದು ಕೇಂದ್ರೀಯ ಸಂಸ್ಕರಣಾ ಘಟಕದ ಒಂದು ಘಟಕಗಳನ್ನು ನೋಡ್ತೀವಿ. ನೆಕ್ಸ್ಟ್ ಪಾಯಿಂಟನ್ನು ನೋಡೋಣ. ಕಂಪ್ಯೂಟರ್ನ ಸಂಗ್ರಹಣ ಒಂದು ಸಾಮರ್ಥ್ಯವನ್ನು ನೋಡ್ಬೋದು. ಏನಿದೆ, ಕಂಪ್ಯೂಟರ್ನ ಒಂದು ಸ್ಮರಣಾ ಕೇಂದ್ರದಲ್ಲಿ ದತ್ತಾಂಶಗಳು, ನಿರ್ದೇಶನಗಳು ಬೈನರಿ ಪದ್ಧತಿಯಲ್ಲಿ ಒಂದು ಸಂಗ್ರಹವಾಗುತ್ತದೆ. ಯಾವುದೋ ಒಂದು ಪದ್ಧತಿಯಲ್ಲಿ, ಬೈನರಿ ಒಂದು ಪದ್ಧತಿಯಲ್ಲಿ, ಅಂದರೆ ದ್ವಿಮಾನ ಒಂದು ಪದ್ಧತಿಯಲ್ಲಿ ಸಂಗ್ರಹಿಸಲ್ಪಡುತ್ತದೆ. ಯಾವುದು? ಒಂದು ಕಂಪ್ಯೂಟರ್ನಲ್ಲಿ. ಇಲ್ಲಿ ನೆಕ್ಸ್ಟ್ ನೋಡ್ಬೋದು, ಸ್ಮರಣಾ ಒಂದು ಕೇಂದ್ರದ ಮೂಲ ಘಟಕವನ್ನು ದ್ವಿಮಾನ ಪದ್ಧತಿಯಲ್ಲಿ ಬೀಟ್ ಅಂತ ಕರಿತೀವಿ. ಬೈಟ್ ಇಂಗ್ಲೀಷ್ನಲ್ಲಿ ನಾವು ಬೈಟ್ ಕರಿತೀವಿ, ಇದನ್ನು ಬೀಟ್ ಅಂತ ಕರೀತಾರೆ ಕನ್ನಡದಲ್ಲಿ. ಇಲ್ಲಿ ನೋಡ್ಬೋದು, ಬೀಟ್ ಅಥವಾ ಬೈಟ್. ಅದು ಬೀಟ್ ಎರಡು ಸಂಭವನೀಯ ಒಂದು ಮೌಲ್ಯಗಳಲ್ಲಿ ಒಂದನ್ನು ಹೊಂದಿರುತ್ತದೆ. ಇಲ್ಲಿ ನೋಡೋಣ ಒಂದೊಂದಾಗಿ. ಇದು ಕಂಪ್ಯೂಟರ್ನ ಒಂದು ಸಂಗ್ರಹಣ ಒಂದು ಸಾಮರ್ಥ್ಯದಲ್ಲಿ 1 ಅನ್ನುವುದು ಆನ್ ಆಗಿರುವಂಥದ್ದು, 0 ಅನ್ನುವುದು ಆಫ್ ಆಗಿರುವಂಥದ್ದು. ಇದು ಒಂದು ಕಂಪ್ಯೂಟರ್ನ ಒಂದು ಸ್ಮರಣಾ ಸಾಮರ್ಥ್ಯ ನೋಡ್ಬೋದು. ಒಂದೊಂದಾಗಿ ನೋಡೋಣ. ಇಲ್ಲಿ 0 ಅಥವಾ 1 ಅನ್ನುವುದು ಬೀಟ್ ಅಂತ ಕರಿತೀವಿ, ಬೈಟ್. 4 ಬೀಟ್ಸ್ ಅಂದರೆ ಒಂದು ನಿಬ್ಬಲ್. 4 ಬೀಟ್ಸ್ ಅಂದರೆ ಏನು? ಒಂದು ನಿಬ್ಬಲ್ ಆಗಿರುವಂಥದ್ದು. 8 ಬೀಟ್ಸ್ ಅಂದರೆ ಏನು? 1 ಬೈಟ್ ಆಗಿರುವಂಥದ್ದು. 8 ಬೀಟ್ಸ್ಗೆ ನಾವು 1 ಬೈಟ್ ಆಗಿರುವಂಥದ್ದು. 1024 ಬೈಟ್ಸ್ ಅಂದರೆ 1 KB ಆಗಿರುವಂಥದ್ದು. 1 ಕಿಲೋ ಬೈಟ್ ಅಂತ ಕರಿತೀವಿ. ಕೆಬಿಗೆ ನಾವು ಏನಂತ ಕರಿತೀವಿ? ನಾವು ಕಿಲೋ ಬೈಟ್ ಅಂತ ನೋಡ್ತೀವಿ. 10 3 ಅಂತ ನೋಡ್ಬೋದು. 10 3 ಅಂದರೆ ಏನು? 10 ಇಂಟು 10 ಇಂಟು 10 ಮಾಡಿದಾಗ ನಮಗೆ ಏನು ಆನ್ಸರ್ ಬರ್ತೈತಲ್ಲ, ಅದೇ ನಮಗೆ ಒಂದು ಈ 1 KB ಆಗಿರುವಂಥದ್ದು. 1 KB ಎಷ್ಟಾಗುತ್ತೆ? 1 ನೋಡ್ರಲ್ಲಿ, 1024 ಬೈಟ್ಸನ್ನು ಮಾಡಿದಾಗ ನಾವು 1 KB ಆಗುತ್ತೆ. 1 KB ಅಂದಾಗ ನಮಗೆ 10 ಕ್ಯೂಬ್ ಏನಾಗುತ್ತೆ? 1000 ಆಗುತ್ತೆ. 1000 ಒಂದು KB ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ನೋಡೋಣ, 1000 ಬೈಟ್ಸ್ ಆಗಿರುವಂಥದ್ದು ನೋಡ್ರಲ್ಲಿ. ಇನ್ನು 1024 KB ಅಂದರೆ 1 MB ಆಗಿರುವಂಥದ್ದು. MB ಅಂದರೆ ಏನು? ಮೆಗಾಬೈಟ್ಸ್ ಅಂತ ಕರಿತೀವಿ. 10⁶ ಆಗಿರುವಂಥದ್ದು ನೋಡ್ಬೋದು. ನೆಕ್ಸ್ಟು 1024 MB ಅಂದರೆ 1 GB ಆಗಿರುವಂಥದ್ದು. GBಗೆ ನಾವು ಗಿಗಾಬೈಟ್ಸ್ ಅಂತ ಕರಿತೀವಿ. ಇನ್ನು 1024 ಒಂದು GBಗೆ ಏನಂತ ಕರಿತೀವಿ? 1 TB ಅಂತ ಕರಿತೀವಿ. ಟೆರಾಬೈಟ್ ಅಂತ ನೋಡ್ಬೋದು. 10¹² ಯಾವುದು? 10¹² ಆಗುತ್ತೆ ಒಂದು TBಗೆ. 1024 TB ಅಂದರೆ 1 PB ಅಂತ ನೋಡ್ಬೋದು. ಪೆಟಾ ಬೈಟ್ ಅಂತ ನೋಡ್ಬೋದು. ಪೆಟಾ ಅಂತ ಕರಿತೀವಿ. 10¹⁵. ಇನ್ನು 1024ಕ್ಕೆ PB ಅನ್ನು ನೋಡ್ಬೋದು. 1 EB ಆಗುತ್ತೆ. ಒಂದು ಎಕ್ಸಾಬೈಟ್ ಅಂತ ನೋಡ್ತೀವಿ. ಎಕ್ಸಾಬೈಟನ್ನು ಒಂದು 10¹⁸ ಅಂತ ನೋಡ್ತೀವಿ. ಅದೇ ರೀತಿ 1024 EB ಅನ್ನು ನೋಡ್ಬೋದು. 1 EB ಅಂದರೆ 1024 EB ಅಂದರೆ 1 ZB ಆಗುತ್ತೆ. ಯಾವುದು? 1 ZB. 1 ZBಗೆ ನಾವು ಜೆಟಾಬೈಟ್ ಅಂತ ನೋಡ್ಬೋದು. 10²¹ ಮಾಡಿದಾಗ ನಮಗೆ ಈ 1024 EB ಸಿಗುತ್ತೆ, 1 GB ZB ಸಿಗುತ್ತೆ 10²¹ ಮಾಡಿದಾಗ. ಅದೇ ರೀತಿ 1024 ಒಂದು ZB ಅನ್ನು ಮಾಡಿದಾಗ 1 YB ಅಂತ ನೋಡ್ಬೋದು. ಎಷ್ಟು? 1 YB yottabyte ಅಂತ ನೋಡ್ಬೋದು. 10²⁴ ಅಂತ ನೋಡಬೇಕು. ಈ ರೀತಿ ನಾವು ಒಂದು ಕಂಪ್ಯೂಟರ್ನ ಒಂದು ಸಂಗ್ರಹಣ ಒಂದು ಸಾಮರ್ಥ್ಯದಲ್ಲಿ ನೋಡಿದ್ವಿ. ನೆಕ್ಸ್ಟ್ ಒಂದು ನೋಡ್ತಾ ಹೋಗೋಣ. ಏನಿದೆ? ಆಂತರಿಕ ಅಥವಾ ಪ್ರಧಾನ ಅಥವಾ ತಾತ್ಕಾಲಿಕ ಸ್ಮರಣೆಯನ್ನು ನೋಡ್ಬೋದು.
ಇಂಟರ್ನಲ್, ಪ್ರೈಮರಿ, ಟೆಂಪ್ರರಿ ಒಂದು ಮೆಮೊರಿಯನ್ನು ನೋಡ್ಬೋದು. ಕೇಂದ್ರೀಯ ಒಂದು ಸ್ಮರಣಾಂಗದೊಂದಿಗೆ ನೇರ ಒಂದು ಸಂಬಂಧವನ್ನು ಹೊಂದಿರುವಂಥದ್ದು. ವಿದ್ಯುತ್ ಗುಂಡಿಗಳನ್ನು ಆರಿಸಿದ ನಂತರ ಇದರೊಳಗಿರುವ ಒಂದು ದತ್ತಾಂಶಗಳನ್ನು ಅಳಿಸಿ ಹೋಗುವುದು. ಆದ್ದರಿಂದ ಇದನ್ನು ತಾತ್ಕಾಲಿಕ ಸ್ಮರಣೆ ಅಂತ ನೋಡ್ಬೋದು. ಯಾವುದನ್ನು? ಆಂತರಿಕ ಅಥವಾ ಪ್ರಧಾನ ತಾತ್ಕಾಲಿಕ ಸ್ಮರಣೆಯನ್ನು ನಾವು ನೋಡ್ಬೋದು. ಅದೇ ರೀತಿ ಹೆಚ್ಚು ವೇಗದಿಂದ ಒಂದು ಕಾರ್ಯನಿರ್ವಹಿಸುತ್ತದೆ. ಯಾವುದು? ಆಂತರಿಕವಾಗಿರುವಂಥದ್ದು. ಕಡಿಮೆ ಸಂಗ್ರಹಣ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಇವುಗಳ ಒಂದು ಬೆಲೆ ಏನಾಗಿರುತ್ತೆ? ಅಧಿಕವಾಗಿರುವಂಥದ್ದು. ಇವು ಎಲ್ಲ ರೀತಿಯ ಒಂದು ದತ್ತಾಂಶಗಳೇನು ಮಾಡುತ್ತೆ? ಸಂಗ್ರಹಿಸಲಾಗುವುದು, ಸಂಗ್ರಹಿಸಲಾರರು. ಇವು ಎಲ್ಲ ರೀತಿಯ ಒಂದು ದತ್ತಾಂಶಗಳೇನು ಮಾಡ್ತವೆ? ಸಂಗ್ರಹಿಸಂಗಿಲ್ಲ. ನೆಕ್ಸ್ಟ್ ನೋಡ್ಬೋದು, ಆಂತರಿಕ ಸ್ಮರಣಾಂಗ ಒಂದು ವಿಧಗಳನ್ನು ನೋಡ್ಬೋದು. ಆಂತರಿಕ ಒಂದು ಸ್ಮರಣಾಂಗ ವಿಧಗಳೇನಿದೆ ಒಂದು ಪಾಯಿಂಟ್ ನೋಡೋಣ. ಮೊದಲೇ ಒಂದು ಪಾಯಿಂಟ್, ಅನಿಯತ ಒಂದು ಪ್ರಾಪ್ಯ ಒಂದು ಸ್ಮರಣೆಯನ್ನು ನೋಡ್ಬೋದು. ರ್ಯಾಮ್ಗೆ ನಾವು ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ ಕರಿತೀವಿ. ಓದು ಬರೆ ಸ್ಮರಣೆಯಾಗಿದ್ದು ಒಂದು ತಾತ್ಕಾಲಿಕವಾಗಿದೆ. ಇದರ ಒಂದು ವಿಧಗಳನ್ನು ನೋಡ್ಬೋದು. ಎಸ್ ರ್ಯಾಮ್ ಅಂತ ನೋಡ್ತೀವಿ. ಎಸ್ ರ್ಯಾಮ್ ಅಂದರೆ ಸ್ಟ್ಯಾಟಿಕ್ ರ್ಯಾಮ್ ಅಂತ ನೋಡ್ಬೋದು. ನಾವು ಇಲ್ಲಿ ರ್ಯಾಮ್ನಲ್ಲಿ ಎರಡು ವಿಧಗಳನ್ನು ನೋಡ್ತೀವಿ. ಎರಡು ವಿಧಗಳು ಯಾವುವು? ಎಸ್ ರ್ಯಾಮ್ ಮತ್ತು ಡಿ ರ್ಯಾಮ್ ಅಂತ. ಒಂದು ಡೈನಾಮಿಕ್ ರ್ಯಾಮ್ ಮತ್ತು ಒಂದು ಸ್ಟ್ಯಾಟಿಕ್ ರ್ಯಾಮ್ ಅಂತ ನೋಡ್ತೀವಿ. ಎರಡು ರೀತಿಯ ಒಂದು ವಿಧಗಳನ್ನು ನೋಡ್ಬೋದು. ಅದೇ ರೀತಿ ನೆಕ್ಸ್ಟ್ ನೋಡ್ಬೋದು, ಒಂದು ಓದು ಮಾತ್ರ ಒಂದು ಸ್ಮರಣೆಯನ್ನು ನೋಡ್ಬೋದು. ರೋಮ್ ಅಂತ ನೋಡ್ತೀವಿ. ರೋಮ್ ಅಂದರೆ ರೀಡ್ ಓನ್ಲಿ ಮೆಮೊರಿ ಅಂತ ಕರಿತೀವಿ. ಏನಿದೆ ಇಂಗ್ಲೀಷ್ನಲ್ಲಿ? ಈ ಒಂದು ಎಕ್ಸಾಮ್ನಲ್ಲಿ ಕೇಳ್ತಾರೆ, ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್. ಇವುಗಳನ್ನು ನೀವು ಪರ್ಫೆಕ್ಟ್ ಆಗ್ರಿ. ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ವಿಧಗಳನ್ನು ನೋಡ್ಬೋದು. ರೋಮ್ನಲ್ಲಿ ಒಂದು ಪಿ ರೋಮ್ ಅಂತ ನೋಡ್ತೀವಿ. ನೆಕ್ಸ್ಟು EEP Rome ಅಂತ ನೋಡ್ತೀವಿ. ಒಂದು EEP ಒಂದು ರೋಮ್ ಅಂತ ನೋಡ್ತೀರಿ. ಇಲ್ಲಿ ನೋಡ್ಬೋದು, ಪಿ ರೋಮ್ ಅಂದರೆ ನಾವು ಪ್ರೋಗ್ರಾಮೆಬಲ್ ರೋಮ್ ಅಂತ ನೋಡ್ತೀವಿ. ಅದೇ ರೀತಿ ಎರಾಸೆಬಲ್ ಪಿ ರೋಮ್ ಅಂತ ನೋಡ್ಬೋದು. ಅದೇ ರೀತಿ EEP ರೋಮನ್ನು ನೋಡ್ಬೋದು. ಎಲೆಕ್ಟ್ರಾನಿಕಲಿ EP Rome ಅಂತ ನೋಡ್ಬೋದು. ಈ ರೀತಿ ನಾವು ಒಂದು ಆಂತರಿಕ ಒಂದು ಸ್ಮರಣಾಂಗದ ಒಂದು ವಿಧಗಳನ್ನು ನೋಡಿದ್ವಿ. ನೆಕ್ಸ್ಟ್ ನೋಡೋಣ. ನೋಡ್ಬೋದು ಇಲ್ಲಿ ಬಾಹ್ಯ ಅಥವಾ ದ್ವಿತೀಯಕ ಅಥವಾ ಶಾಶ್ವತ ಒಂದು ಸ್ಮರಣೆಯನ್ನು ನೋಡ್ಬೋದು. ಎಕ್ಸ್ಟರ್ನಲ್, ಸೆಕೆಂಡರಿ ಒಂದು ಪರ್ಮನೆಂಟಲಿ ಮೆಮೊರಿಯನ್ನು ನೋಡ್ಬೋದು. ಏನಿದೆ ಫಸ್ಟ್ನೇ ಪಾಯಿಂಟನ್ನು ನೋಡ್ಬೋದು. ಕೇಂದ್ರೀಯ ಒಂದು ಸಂಸ್ಕರಣಾಂಗದೊಂದಿಗೆ ಬಾಹ್ಯ ಒಂದು ಸಂಬಂಧವನ್ನು ಹೊಂದಿರುವಂಥದ್ದು. ಯಾವುದು? ಬಾಹ್ಯ ಅಥವಾ ಕೇಂದ್ರೀಯ ಒಂದು ಸಂಸ್ಕರಣೆ. ಅದೇ ರೀತಿ ನೋಡ್ಬೋದು, ವಿದ್ಯುತ್ ಗುಂಡಿಯನ್ನು ಆಧರಿಸಿದ ಒಂದು ನಂತರ ಇದರೊಳಗಿರುವ ಒಂದು ದತ್ತಾಂಶ ಹಾಗೆ ಉಳಿಯುವುದು. ಆದ್ದರಿಂದ ಇದನ್ನು ಶಾಶ್ವತ ಒಂದು ಸ್ಮರಣೆಯಾಗಿರುವಂಥದ್ದು. ಕಡಿಮೆ ವೇಗದಿಂದ ಕಾರ್ಯನಿರ್ವಹಿಸುತ್ತದೆ. ಇದು ಒಂದು ಕಡಿಮೆ ವೇಗದಿಂದ ಒಂದು ಕಾರ್ಯನಿರ್ವಹಿಸುವಂಥದ್ದು. ಇಲ್ಲಿ ಹೆಚ್ಚು ಸಂಗ್ರಹಣ ಒಂದು ಸಾಮರ್ಥ್ಯವನ್ನು ಹೊಂದಿರುವಂಥದ್ದು.
ಯಾವುದು? ಶಾಶ್ವತ ಒಂದು ಸ್ಮರಣೆ ಅನ್ನೋದು ಹೆಚ್ಚು ಸಂಗ್ರಹಣಾ ಒಂದು ಸಾಮರ್ಥ್ಯ ಹೊಂದಿದೆ. ಇವುಗಳ ಒಂದು ಬೆಲೆ ಕಡಿಮೆಯಾಗಿರುತ್ತದೆ. ಇವು ಎಲ್ಲ ರೀತಿಯ ಒಂದು ದತ್ತಾಂಶಗಳನ್ನು ಸಂಗ್ರಹಿಸುತ್ತವೆ. ಅದೇ ರೀತಿ ನೆಕ್ಸ್ಟ್ ನೋಡ್ಬೋದು, ಇವುಗಳಿಗೆ ಒಂದು ಸಂಗ್ರಹಣಾ ಸಾಧನಗಳೆಂಬ ಸಾಮಾನ್ಯ ಹೆಸರು ಸಹಿತ ಇದೆ. ಯಾವುದಕ್ಕೆ? ಒಂದು ಶಾಶ್ವತ ಒಂದು ಸ್ಮರಣೆಗೆ ಒಂದು ಸಂಗ್ರಹಣಾ ಸಾಮರ್ಥ್ಯಕ್ಕೆ ಒಂದು ಸಾಮಾನ್ಯ ಹೆಸರು ಇದೆ. ಸಂಗ್ರಹಣಾ ಸಾಧನೆಗಳೆಂಬ ಒಂದು ಹೆಸರು ಇರುವಂಥದ್ದು. ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್ ನೋಡ್ಬೋದು, ಲಾಸ್ಟ್ ಪಾಯಿಂಟ್, ವಿವಿಧ ಒಂದು ಸಂಗ್ರಹಣಾ ಸಾಧನಗಳ ಬಗ್ಗೆ ಒಂದೊಂದಾಗಿ ತಿಳಿಯೋಣ. ನೆಕ್ಸ್ಟ್ ನೋಡ್ಬೋದು, ದ್ವಿತೀಯಕ ಒಂದು ಸಂಗ್ರಹಣಾ ಸಾಧನಗಳನ್ನು ನೋಡ್ಬೋದು, ಸೆಕೆಂಡರಿ ಸ್ಟೋರೇಜ್ ಡಿವೈಸ್ ಅನ್ನು ನೋಡ್ಬೋದು. ಇವುಗಳನ್ನು ನಾವು ಮುಂದಿನ ಒಂದು ತರಗತಿಯಲ್ಲಿ ನೋಡ್ತಾ ಹೋಗೋಣ. Thank you.